ಮದ್ದೂರು ತಾಲೂಕಿನ ಆಬಲವಾಡಿ ಗ್ರಾಮದ ಶ್ರೀ ವೆಂಕಟರಮಣಸ್ವಾಮಿ ತೋಪಿನ ತಿಮ್ಮಪ್ಪ ದೇವಸ್ಥಾನಕ್ಕೆ ಸೇರಿದ ಜಮೀನನ್ನು ಶ್ರೀ ತೋಪಿನ ತಿಮ್ಮಪ್ಪ ಕಲ್ಯಾಣ ಮಂದಿರ ಸೇವಾ ಟ್ರಸ್ಟ್ಗೆ ಅಕ್ರಮವಾಗಿ ವರ್ಗಾಯಿಸಿಕೊಂಡ ಟ್ರಸ್ಟಿಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತೆ ಗ್ರಾಮದ ಶ್ರೀಕಂಠಯ್ಯ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಸ್ಥಾಪಿತವಾದ ದೇವಾಲಯವು ಮುಜರಾಯಿ ಇಲಾಖೆಗೆ ಸೇರಿದೆ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಶ್ರೀ ತೋಪಿನ ತಿಮ್ಮಪ್ಪ ಕಲ್ಯಾಣ ಮಂದಿರ ಸೇವಾ ಟ್ರಸ್ಟ್ ರಚನೆಯಾಗಿದ್ದು, ದೇವಾಲಯದ ಅರ್ಚಕರಾಗಿದ್ದ ಲೇಟ್ ರಂಗಪ್ಪ ಅವರ ಪತ್ನಿ ಸರೋಜಮ್ಮ ಅವರ ಹೆಬ್ಬೆಟ್ಟು ನಕಲು ಮಾಡಿ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಯ ಹೆಸರಿಗೆ ದಾಖಲೆ ಸೃಷ್ಟಿಸಿಕೊಂಡಿದ್ದಾರೆ ಎಂದು ಆರೋಪಿಸಿದರು. ಸರೋಜಮ್ಮ ಅವರು ಈ ಆಸ್ತಿಗಳನ್ನು ಯಾರ ಹೆಸರಿಗೂ ಮರಣಶಾಸನ ಮಾಡಿರುವುದಿಲ್ಲ. ಶ್ರೀ ತೋಪಿನ ತಿಮ್ಮಪ್ಪ ಕಲ್ಯಾಣ ಮಂದಿರ ಸೇವಾ ಟ್ರಸ್ಟ್ನ ಟ್ರಸ್ಟಿಗಳ ಜೊತೆ G Chikkathimmaiah, Ramakrishna, T Krishnegowda, T Ravindra, T Balaramu Sarojamma ಅವರ ಹೆಬ್ಬೆಟ್ಟು ನಕಲು ಮಾಡಿ ಎರಡು ಸಾವಿರದ ಎರಡರ ಜನವರಿ ಮೂವತ್ತರಂದು ಮರಣ ಆಸನ ಮಾಡಿ ಆಸ್ತಿ ಲಪಟಾಯಿಸಿದ್ದಾರೆ ಎಂದು ದೂರಿದರು. ಈ ಸಂಬಂಧ ಪರಿಶೀಲನೆ ನಡೆಸಿ ಆಸ್ತಿಯನ್ನು ಮುಜರಾಯಿ ಇಲಾಖೆಯ ಸುಪರ್ದಿಗೆ ಪಡೆಯುವಂತೆ ಹೈಕೋರ್ಟ್ ಆದೇಶ ನೀಡಿದೆ. ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಸರೋಜಮ್ಮ ಅವರ ಹೆಬ್ಬೆಟ್ಟು ನಕಲು ಮಾಡಿದವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದರು.
ಮದ್ದೂರು ತಾಲೂಕು ಆಬಲವಾಡಿ ಗ್ರಾಮದ ಶ್ರೀ ವೆಂಕಟರಮಣ ಸ್ವಾಮಿ ಬ್ರಾಕೆಟ್ನ ತೋಪಿನ ತಿಮ್ಮಪ್ಪ ದೇವಸ್ಥಾನವು ಹಾಗೂ ಸೋಮೇಶ್ವರ ದೇವಸ್ಥಾನ ಇವು ಮುಜರಾಯಿ ಇಲಾಖೆಗೆ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ಇಸ್ವಿನಲ್ಲಿ ಮುಜರಾಯಿ ಇಲಾಖೆಗೆ ವಶಕ್ಕೆ ಸೇರಿದೆ. ಅಂಟಿಲ್ this day ಯಾರೂ ಕೂಡ ಈ ದೇವಸ್ಥಾನವನ್ನು ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಕಾಪಾಡ್ಕೊಳ್ಳಿಲ್ಲ. ಈ ದೇವಸ್ಥಾನಕ್ಕೆ ಯಾವುದೇ ಖಾಸಗಿ ಟ್ರಸ್ಟ್ ಇರಕೂಡ್ದು ಅಂತ ಸುಪ್ರೀಂ ಕೋರ್ಟ್ ಆದೇಶ ಇದ್ದರೂ ಕೂಡ, ಜೊತೆಗೆ ರಾಜ್ಯಪಾಲರು ಕೂಡ ಯಾವುದೇ ಖಾಸಗಿ ಟ್ರಸ್ಟ್ ಇರಬಾರ್ದು ಅಂತ ಇದ್ದರೂ, ಗ್ರಾಮಸ್ಥರು ಶ್ರೀ ಶ್ರೀನಿವಾಸ ಕಲ್ಯಾಣ ಮಂಟಪ ಸೇವಾ ಟ್ರಸ್ಟ್ ಅಂತ ಒಂದು ಟ್ರಸ್ಟನ್ನು ಪ್ರಾರಂಭ ಮಾಡಿದ್ರು, ಕಲ್ಯಾಣ ಮಂಟಪ ಸೇವಾ ಟ್ರಸ್ಟ್. ಹಾಂ ಹಾಗಾಗಿ ಆ ಕೆಲವು ದಾಖಲೆಗಳು ಮತ್ತು ಕೆಲವು ಆ ಜಾಗಗಳನ್ನು ದೇವಸ್ಥಾನದ ಹಿಂದೆ ಮುಂದೆ ಇರ್ತಕ್ಕಂಥ ಇನಾಮ್ ಜೋಡಿ ಜಮೀನುಗಳನ್ನು ಆ ಆ ಟ್ರಸ್ಟಿನ ವಶಕ್ಕೆ ಖಾತೆ ಮಾಡಿಸ್ಕೊಂಡ್ರು, ಕ್ರಯಕ್ಕೆ ಕೊಂಡ್ಕೊಂಡು. ಅದು ಭಾಳಷ್ಟು ಬೆಲೆ ಬಾಳುವಂಥ ಆಸ್ತಿ ಆದರೂ ಕೂಡ ಅದನ್ನು ಕನಿಷ್ಠ ಬೆಲೆಗೆ ಅರ್ಚಕರಿಂದ ತಗೊಂಡಿದ್ದಾರೆ. ಕ್ರಯಕ್ಕೆ ತಗೊಂಡು ಟ್ರಸ್ಟ್ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಯವರ ಹೆಸರಿಗೆ ನೋಂದಣಿ ಮಾಡಿಸ್ಕೊಂಡಿದ್ದಾರೆ. ಇದಕ್ಕೂ ಕೂಡ ತಹಸೀಲ್ದಾರೇ ಆಗಲಿ, ಸಂಬಂಧಪಟ್ಟ ಅಧಿಕಾರಿಗಳೇ ಆಗಲಿ ಯಾವುದೂ ಕ್ರಮ ಜರುಗಿಸಿಲ್ಲ. ತದನಂತರ ಮತ್ತೆ ಇನ್ನೊಂದಷ್ಟು ವರ್ಷಗಳ ಕಳೆದ ನಂತರ ಶ್ರೀ ತೋಪಿನ ತಿಮ್ಮಪ್ಪ ಕಲ್ಯಾಣ ಮಂದಿರ ಸೇವಾ ಟ್ರಸ್ಟ್ ಅಂತ ಹೊಸ ಟ್ರಸ್ಟನ್ನು ನೇಮಕ ಮಾಡಿಕೊಂಡ್ರು. ಈ ಟ್ರಸ್ಟಿಗೆ ಯಾವುದೇ ಆದಾಯವನ್ನು ಕೂಡ, ಆದಾಯ ಮತ್ತು ಆಸ್ತಿಗಳನ್ನ ಫಾರ್ವರ್ಡ್ ಮಾಡಿಲ್ಲ. ಏನು ಅಂತಂದರೆ, ಶ್ರೀನಿವಾಸ ಕಲ್ಯಾಣ ಮಂಟಪ ಸೇವಾ ಟ್ರಸ್ಟ್ ಅನ್ನೋದ್ರಲ್ಲೇ ಆಸ್ತಿಗಳು, ಹಣ ವಗೈರೆಗಳು ಎಲ್ಲ ಅದರಲ್ಲಿದೆ. ಬಟ್ ಅವರು ಈ ಹಣ ಮತ್ತು ಆಸ್ತಿಗಳನ್ನು ಈ ಹೊಸ ಟ್ರಸ್ಟಿಗೆ ಕನ್ವರ್ಟ್ ಮಾಡ್ಕೊಂಡಿಲ್ಲ. ಅವರ ಒಂದು ಇದೇನು ಅಂತಂದರೆ ಧ್ಯೇಯ, ಒಂದು ವೇಳೆ ಈ ಟ್ರಸ್ಟ್ನಲ್ಲಿ ಅಧ್ಯಕ್ಷರು ಕಾರ್ಯದರ್ಶಿಗಳು ನೋಂದಣಿ ಮಾಡಿಸ್ಕೊಂಡಿದ್ದೇವೆ, ನಾವೇನಾದರೂ ದೈವವಶ ಸತ್ತರೆ ಇದು ನಮ್ಮ ಮನೆಯವ್ರಿಗೆ ಹೋಗುತ್ತೆ ಹೊರತು ಬೇರೆಯವ್ರಿಗೆ ಹೋಗಲ್ಲ, ಇದು ಈ ಆಸ್ತಿ. ಇದನ್ನು ಅವರು ಮನದಟ್ಟು ಮಾಡ್ಕೊಂಡು ಬೇರೆ ಟ್ರಸ್ಟನ್ನು ಮಾಡ್ಕೊಂಡಿದ್ದಾರೆ. ಜೊತೆಗೆ ಸರ್ಕಾರ ಯಾವುದೇ ಗಮನ ಹರಿಸ್ದೇ ಇರೋದ್ರಿಂದ ಇವ್ರು ಏನು ಎಲ್ಲ ಹಸ್ತಕ್ಷೇಪಗಳು ಕೂಡ ಇವ್ರದ್ದೇ, ಖಾಸಗಿ ಟ್ರಸ್ಟವ್ರದ್ದೇ. ಈ ಯಾವುದು.